ದೇವಸ್ಥಾನ ಇದು. ಗಂಟೆ ಗಣಪತಿ ಅಂದ್ರೆ ಒಂದೇ ದೇವಸ್ಥಾನ. ಯಾಕೆಂದ್ರೆ ಇಲ್ಲಿ ದಿನ ಸಾವಿರಾರು ಭಕ್ತರು ಬರ್ತಾರೆ, ಸಾವಿರಾರು ಗಂಟೆಗಳು ದಿವಸ ಹೀಗೆ ಬುಟ್ಟಿ ಬುಟ್ಟಿ ಗಂಟೆಗಳು ಬರ್ತವೆ. ಲಕ್ಷಾಂತರ ಗಂಟೆಗಳು ಈಗಾಗಲೇ ಸ್ಟಾಕ್ ಆಗಿದೆ. ಅದು ನಾವು ಏನು ಮಾಡುವಂಗಿಲ್ಲ, ಅದನ್ನು ಮಾರಾಟ ಮಾಡುವಂಗಿಲ್ಲ ಗಂಟೆಯನ್ನು. ಅದು ಹಾಗೇ ಇರಬೇಕು. ದೇವರಲ್ಲಿ ಪ್ರಶ್ನೆ ಕೇಳಿದ್ರು ಕೂಡ ದೇವರ ಆಜ್ಞೆಯು ಹಾಗೆ. ಮತ್ತೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟು ಇಲ್ಲಿ ಯಾವುದೇ ಒಂದು ಮುತ್ತು ಮೈಲಿಗೆಗಳು ಅಂದ್ರೆ ನಮ್ಮ ಒಂದು ಶುದ್ಧತೆಯಲ್ಲಿ ಕುಂದು ಉಂಟಾದ್ರೆ ಇಲ್ಲಿ ಈ ಕ್ಷೇತ್ರದ್ದೇ ಒಂದು ಸರ್ಪ ನಾವು ಈಗ ಓಡಾಡ್ತಾ ಇರ್ತದೆ, ಅವರು ಒಬ್ಬೊಬ್ಬರಿಗೆ ಕಾಣಿಸ್ಕೊಂಡಿದೆ, ದರ್ಶನ ಕೊಡ್ತಾ ಇದ್ರೆ ಗಂಟೆ ಗಣಪತಿ ಅಂತ ಪ್ರಸಿದ್ಧಿ ಆಗಿದೆ. ಇದು ಪ್ರಪಂಚದಲ್ಲಿ ಇರೋದು ಗಂಟೆ ಗಣಪತಿ ಅಂತ ಮೂರು ದೇವಸ್ಥಾನ.
ಈ ದೇವಸ್ಥಾನಕ್ಕೆ ಕಾಲಿಟ್ಟರೆ ಕಾಣುವುದು ಈ ರೀತಿಯ ಗಂಟೆಗಳೇ. ಈ ದೇವಸ್ಥಾನದ ವಿಶೇಷವೇ ಅದು. ಇಲ್ಲಿ ಹರಕೆ ಕಟ್ಟುವವರು ತಮ್ಮ ಇಷ್ಟಾರ್ಥ ಸಿದ್ಧಿಯಾದಲ್ಲಿ ಗಂಟೆಯನ್ನ ತಂದು ಸಮರ್ಪಿಸುತ್ತಾರೆ. ಹೀಗಾಗಿಯೇ ಈ ಪ್ರಸಿದ್ಧ ದೇವಾಲಯವನ್ನ ಗಂಟೆ ಗಣೇಶ ದೇವಾಲಯವೆಂದು ಕರೆಯುತ್ತಾರೆ. ಉತ್ತರ ಕನ್ನಡ ಜಿಲ್ಲೆ ಅಂದ್ರೆ ಅದು ಪ್ರಮುಖ ದೇವಾಲಯಗಳ ಪ್ರಮುಖ ದೈವಿಕ ಶಕ್ತಿಗಳ ತಾಣ. ಅದು ಮುರುಡೇಶ್ವರ ಆಗಿರಬಹುದು, ಗೋಕರ್ಣ ಆಗಿರಬಹುದು, ಹೀಗೆ ಅನೇಕ ದೇವಾಲಯಗಳ ತವರು ಉತ್ತರ ಕನ್ನಡ ಜಿಲ್ಲೆ. ನೈಸರ್ಗಿಕ ಸೊಬಗಿನ ಜೊತೆಗೆ ಆಧ್ಯಾತ್ಮಿಕ ಕಂಪನ್ನ ಸದಾ ಹರಡುತ್ತಲೇ ಇದೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ. ಇದೇ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಚಂದಗುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು 700 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಗೊಂಡಿದ್ದಾನೆ ಈ ಗಂಟೆ ವಿನಾಯಕ. ಹಚ್ಚ ಹಸಿರಿನ ಕಾನನದ ನಡುವೆ ಘಂಟಾನಾದವನ್ನ ಕೇಳಿಸಿಕೊಳ್ಳುತ್ತಾ ಪ್ರಕೃತಿಯ ಸೊಬಗಿನಲ್ಲಿ ಲೀನವಾಗಿದ್ದಾನೆ ಮಹಾವಿನಾಯಕ.
ಇದ್ರೂ ಕೂಡ ನಾವು ಈ ಕ್ಷೇತ್ರಕ್ಕೆ ಬಂದು ಹರಕೆ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಈ ಕ್ಷೇತ್ರದಲ್ಲಿ ಗಣಪನ ನೆನೆದು ನೀವು ಇರುವಂತಹ ಜಾಗದಲ್ಲಿ ಹರಕೆ ಮಾಡ್ಕೊಂಡ್ರು ಕೂಡ ಕಾರ್ಯಸಿದ್ಧಿ ಆಗ್ತದೆ ಅಂತ ಅನೇಕ ಘಟನೆಗಳು ಈ ಕ್ಷೇತ್ರದಲ್ಲಿ ನಡೆದಿದೆ. ಅದಕ್ಕೆ ನೀವು ಹೆಚ್ಚಿನದಾಗಿ ಇಲ್ಲಿ ಬಂದು ಹರಕೆ ಮಾಡಿಕೊಂಡ್ರೆ ಅತ್ಯುತ್ತಮ. ಈ ಒಂದು ಕ್ಷೇತ್ರದಲ್ಲಿ ನಾವು ದೇವರಲ್ಲೂ ಕೂಡ ಪ್ರಶ್ನೆಯನ್ನು ಕೇಳಿ ಹರಕೆ ಮಾಡ್ಕೊಳ್ಳುವಂತಹ ರೂಢಿ ಇದೆ. ನಮ್ದು ಯಾವುದೇ ಥರದ ಸಮಸ್ಯೆಗಳಿದ್ರೂ ಕೂಡ ದೇವರಲ್ಲಿ ಅದನ್ನ ಅರ್ಚಕರಲ್ಲಿ ನಾವು ಕೇಳೋರು ಇರ್ತೇವೆ. ನಮ್ಮ ಹತ್ರ ವಿಷಯನ ಹೇಳ್ಬೇಕಾಗ್ತದೆ. ಏನು ವಿಷಯ ಇದ್ರು ನೀವು ಹೇಳ್ಬಹುದು, ಯಾವುದು ಅದರಲ್ಲಿ ಮುಚ್ಚುಮರೆ ಇಲ್ಲ. ಹೇಗೆ ಡಾಕ್ಟರ್ ಹತ್ರ ನಾವು ಹೋದಾಗ ಅಲ್ಲಿ ನಾವು ವಿಷಯವನ್ನು ಮುಚ್ಚಿಟ್ಕೊಂಡ್ರೆ ಯಾವುದು ರೋಗ ಪರಿಹಾರ ಆಗುದಿಲ್ಲ. ಹಾಗೆ ಇಲ್ಲಿ ಬಂದಾಗಲೂ ಕೂಡ ನೀವು ಮುಚ್ಚಿಟ್ಟುಕೊಂಡ್ರೆ ಪರಿಹಾರ ಆಗುದಿಲ್ಲ, ನೀವು ಹೇಳ್ಬೇಕಾಗ್ತದೆ. ಆ ನಂತರ ನಾವು ಅದಕ್ಕೆ ಪರಿಹಾರವನ್ನ ದೇವರಲ್ಲಿ ಕೇಳ್ತೇವೆ. ಅವಾಗ ಅಲ್ಲಿ ಕೆಂಪು ಹೂವು ಬಿಳಿ ಹೂವು ಅಂತ ಕಟ್ಟಿದಿರ್ತದೆ. ಅದರಲ್ಲಿ ಬಿಳಿ ಹೂ ಬಂದ್ರೆ ನಿಮ್ದು ಸಮಸ್ಯೆಗಳು ಪರಿಹಾರ ಆಗ್ತವೆ ಅಂತ, ಕೆಂಪು ಹೂ ಬಂದ್ರೆ ಆಗುದಿಲ್ಲ ಅಂತ. ಆಗುದಿಲ್ಲ ಅಂತ ಬಂದ ಪಕ್ಷದಲ್ಲಿ ಅದಕ್ಕೆ ನಾವು ಪರಿಹಾರವನ್ನು ಕೇಳ್ತೇವೆ. ಯಾವ ಸೇವೆಯನ್ನು ಮಾಡ್ಕೊಂಡ್ರೆ ನಿಮ್ದು ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತವೆ ಅಂತ ಗಂಟೆ ಸಮರ್ಪಣೆ ಕೇಳ್ತೇವೆ. ಮತ್ತೆ ಅಭಿಷೇಕ, ಗಣಹೋಮಾದಿಗಳು, ಹೀಗೆ ಅನೇಕ ಪೂಜೆಗಳು ನಡೀತವೆ ಇಲ್ಲಿ.
ಏನಿಲ್ಲ, ಪ್ರತಿನಿತ್ಯ ಇಲ್ಲಿ ನಡೀತಾ ಇರುವಂತಹ ಪೂಜೆಗಳೇ ಇಲ್ಲಿ ಒಂದು ಕ್ಷೇತ್ರದ ಮಹಿಮೆಗೆ ಸಾಕ್ಷಿ.
ಈ ದೇವಸ್ಥಾನದಲ್ಲಿ ಎಲ್ಲಿ ನೋಡಿದ್ರೂ ದೇವರಿಗೆ ಅರ್ಪಿಸಿದ ಗಂಟೆಗಳೇ ಕಾಣಸಿಗುತ್ತದೆ. ದೂರದ ಊರುಗಳಿಂದ, ದೂರದ ರಾಜ್ಯದಿಂದಲೂ ಈ ದೇವಸ್ಥಾನಕ್ಕೆ ಭಕ್ತರು ಆಗಮಿಸಿ ಹರಕೆಯನ್ನ ಕಟ್ಟಿಕೊಂಡು ಹೋಗುತ್ತಾರೆ. ಶತಮಾನಗಳಿಂದಲೂ ಗಣಪತಿಗೆ ನಡೆದುಕೊಂಡು ಬರುತ್ತಿದ್ದಾರೆ. ಹಾಗಾಗಿಯೇ ಹರಕೆಯ ಫಲವಾಗಿ ಗಂಟೆಯನ್ನ ಕೂಡ ಸಮರ್ಪಿಸುತ್ತಲೇ ಬಂದಿದ್ದಾರೆ ಭಕ್ತ ಕೋಟಿ. ಯಾವುದೇ ಸಮಸ್ಯೆಗಳ ನಿವಾರಣೆಗಾಗಿ ಈ ಕ್ಷೇತ್ರಕ್ಕೆ ಬಂದು ಗಣಪನಿಗೆ ಗಂಟೆ ಹರಕೆ ಕೊಡುತ್ತೇನೆ ಎಂದು ಬೇಡಿಕೊಂಡ್ರೆ ಸಾಕು, ಎಲ್ಲಾ ಕಷ್ಟಗಳು ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇಲ್ಲಿಗೆ ಬರುವ ಭಕ್ತರದ್ದಾಗಿದೆ. ಹೀಗಾಗಿಯೇ ಈ ಗಣಪನಿಗೆ ಗಂಟೆ ಗಣಪತಿ ಎಂದು ಕರೆಯುತ್ತಾರೆ.
ಇಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಆಲ್ಮೋಸ್ಟ್ ಎಲ್ಲರೂ ಬರ್ತಾರೆ. ಅದಕ್ಕೂ ಹೊರತಾಗಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಜನ ಬರ್ತಾರೆ, ಹೊರ ರಾಜ್ಯಗಳಿಂದನೂ ಬರ್ತಾರೆ. ಹೆಚ್ಚಿನ ಬರೋರು ಗೋವಾ ಮತ್ತೆ ಮಹಾರಾಷ್ಟ್ರ. ಯಾಕೆಂದ್ರೆ ಅಲ್ಲಿ ಗಣಪತಿ ಆರಾಧನೆ ತುಂಬಾ ಜಾಸ್ತಿ ನಡೀತದೆ. ಆ ಕಡೆಯವರು ತುಂಬಾ ಜನ ಬರ್ತಾರೆ. ಆಂಧ್ರ, ತಮಿಳುನಾಡು ಮತ್ತು ಕೇರಳ, ಹೀಗೆ ಆಲ್ ಇಂಡಿಯಾದವರು ಎಲ್ಲ ಬರ್ತಾರೆ, ಇಲ್ಲಿ ಬಂದು ನಡ್ಕೋತಾರೆ. ಮತ್ತೆ ಇದಕ್ಕೂ ಹೊರತಾಗಿ ಇಲ್ಲಿ ನಮ್ಮ ಇಂಡಿಯಾದವರೇ ಹೊರದೇಶದಲ್ಲಿ ಇರೋರಿದ್ದಾರೆ. ಅವರು ಅವ್ರ ಮುಖಾಂತರ ಅಲ್ಲೂ ಕೂಡ ನಮ್ಮ ದೇವಸ್ಥಾನದ ಬಗ್ಗೆ ಪ್ರಚಾರ ಬಹಳ ಆಗಿದೆ. ಯಾಕೆಂದ್ರೆ ಗಂಟೆ ಗಣಪತಿ ಅಂತ ಪ್ರಸಿದ್ಧಿ ಆಗಿದೆ. ಇದು ಪ್ರಪಂಚದಲ್ಲಿ ಇರೋದು ಗಂಟೆ ಗಣಪತಿ ಅಂದ್ರೆ ಮೂರು ದೇವಸ್ಥಾನ. ಮೊದಲನೇದಾಗಿ ನೇಪಾಳದಲ್ಲಿ ಭೂತನಾಥ ಅಂತ ಇದೆ. ಅಲ್ಲಿ ಈ ಪ್ರಮಾಣದಲ್ಲಿ ಹರಕೆಗಳು, ಗಂಟೆ ಹರಕೆಗಳು ನಡೆಯುವುದಿಲ್ಲ. ಗಂಟೆಗಳಿದೆ, ಆದ್ರೆ ಇಷ್ಟು ಪ್ರಮಾಣದಲ್ಲಿ ಗಂಟೆಗಳ ಹರಕೆಗಳು ಅಲ್ಲಿ ನಡೆಯೋದಿಲ್ಲ. ಎರಡನೇದಾಗಿ ಉಡುಪಿಯಲ್ಲಿ ಸೌತಡ್ಕದಲ್ಲಿ ಗಂಟೆ ಗಣೇಶ ಒಂದು ದೇವಸ್ಥಾನ ಇದೆ. ಮೂರನೇದಾಗಿ ಇದು ಪ್ರಪಂಚದಲ್ಲಿರುವುದೇ ಮೂರನೇ ದೇವಸ್ಥಾನ. ಆದ್ರೆ ಹರಕೆ ಮತ್ತು ದೇವಸ್ಥಾನಕ್ಕೆ ನಡೆದುಕೊಳ್ಳುವ ದೃಷ್ಟಿಯ ಕೋನದಲ್ಲಿ ಇದು ಪ್ರಪಂಚದ ಮೊದಲನೇ ದೇವಸ್ಥಾನ. ಇದು ಗಂಟೆ ಗಣಪತಿ ಅಂದ್ರೆ ಒಂದೇ ದೇವಸ್ಥಾನ. ಯಾಕೆಂದ್ರೆ ಇಲ್ಲಿ ದಿನ ಸಾವಿರಾರು ಭಕ್ತರು ಬರ್ತಾರೆ, ಸಾವಿರಾರು ಗಂಟೆಗಳು ದಿವಸ ಹೀಗೆ ಬುಟ್ಟಿ ಬುಟ್ಟಿ ಗಂಟೆಗಳು ಬರ್ತವೆ. ಲಕ್ಷಾಂತರ ಗಂಟೆಗಳು ಈಗಾಗಲೇ ಸ್ಟಾಕ್ ಆಗಿದೆ. ಹಾಗೆ ನಡೀತದೆ. ಇಲ್ಲಿ ಜಾತ್ರೆ ಅಂತ ನಾವು ಮೀಸಲಿಟ್ಟ ದಿವಸ ಯಾವುದೂ ಇಲ್ಲ. ಆದ್ರೆ ಸಾವಿರಾರು ಜನ ಬರ್ತಾರೆ ಇಲ್ಲಿ, ದೂರ ದೂರದಿಂದ ಬರ್ತಾರೆ, ಸೇವೆಗಳನ್ನು ಸಲ್ಲಿಸ್ತಾರೆ. ಜಾತ್ರೆ ಹಾಗೆ ಪ್ರತಿನಿತ್ಯವೂ ಕೂಡ ನಡೀತದೆ. ಅಂದ್ರೆ ವಿಶೇಷ ಅಂದ್ರೆ ಸಂಕಷ್ಟಿ, ಪ್ರತಿ ತಿಂಗಳಲ್ಲಿ ಬರುವ ಒಂದು ಸಂಕಷ್ಟಿ, ಮತ್ತೆ ಗಣೇಶ ಚೌತಿ, ಮಕರ ಸಂಕ್ರಮಣ, ಇದು ವಿಶೇಷ ದಿನಗಳು ಇಲ್ಲಿ. ಆವತ್ತಿನ ದಿವಸ ಇಲ್ಲಿ ಸಾರ್ವಜನಿಕವಾಗಿ ಅಂದ್ರೆ ಬೇರೆ ಯಾವುದೇ ಕಾರ್ಯಕ್ರಮಗಳು ಇರುವುದಿಲ್ಲ. ಮಕರ ಸಂಕ್ರಮಣದಲ್ಲಿ ಮತ್ತೆ ಗಣೇಶ ಚೌತಿಯಲ್ಲಿ ನಾವು ಎಲ್ಲ ಲೋಕ ಕಲ್ಯಾಣಾರ್ಥವಾಗಿ ನಾವು ದೇವಸ್ಥಾನದ ವತಿಯಿಂದ, ಗ್ರಾಮದ ವತಿಯಿಂದ ನಾವು ಅನ್ನದಾನವನ್ನ, ವಿಶೇಷ ಪೂಜೆ, ಗಣಹೋಮಾದಿ ಸೇವೆಗಳನ್ನ, ಮತ್ತೆ ಗಣೇಶ ಚೌತಿಯಲ್ಲಿ ಮತ್ತೆ ಮಕರ ಸಂಕ್ರಮಣದಲ್ಲಿ 24 ಅವರ್ 24 ಗಂಟೆಯೂ ಕೂಡ ದೇವಸ್ಥಾನ ಓಪನ್ ಇರ್ತದೆ. ಇಲ್ಲಿ ದೇವಸ್ಥಾನ ಬಾಗಿಲು ಹಾಕುವಂಗಿಲ್ಲ. ಆವಾಗ ಜಾಗರಣೆಗಳು ನಡೀತವೆ. ನೈಟ್ ಎಲ್ಲ ಎಲ್ಲ ಇಲ್ಲಿ ಯಕ್ಷಗಾನ ಕಾರ್ಯಕ್ರಮಗಳು ಮತ್ತು ಅದರ ಹೊರತಾಗಿ ಸಂಗೀತ ಸೇವೆಗಳನ್ನ. ಹೀಗೆ ಗಣಪತಿಗೆ ಬರೀ ಹೋಮ ಪೂಜೆ ಅಷ್ಟೇ ಅಲ್ಲ, ಇಲ್ಲಿ ಏನೋ ಸಂಗೀತ ಅಭ್ಯಾಸ ಮಾಡೋರು ಇರ್ತಾರೆ. ಅಂಥವ್ರು ಸೇವೆಯನ್ನ ಮಾಡ್ತೀವಿ, ನಮ್ದು ಒಳ್ಳೆಯ ರೀತಿಯಲ್ಲಿ ಸಂಗೀತ ಅಭ್ಯಾಸ ಅಂದ್ರೆ ಸಂಗೀತ ಸೇವೆಯನ್ನು ಮಾಡ್ತೇವೆ ಅಂತ ಹರಕೆ ಮಾಡ್ಕೊಳ್ತಾರೆ. ಅದು ಕೂಡ ನಡೀತದೆ. ಗಣಪತಿ ಈ ಯಕ್ಷಗಾನ ಸೇವೆಗಳು ನಡೀತದೆ.
ಈಗಾಗಲೇ ನಾವು ಹೇಳಿದಂತೆ ಈ ದೇವಸ್ಥಾನಕ್ಕೆ ಸುಮಾರು 700 ವರ್ಷಗಳ ಇತಿಹಾಸವೇ ಇದೆ. ಶತಮಾನಗಳಿಂದಲೂ ಇಲ್ಲಿಯೇ ನೆಲೆ ನಿಂತಿದ್ದಾನೆ ಗಣೇಶ. ಈ ದೇವಸ್ಥಾನಕ್ಕೂ ವಿಜಯನಗರ ಸಾಮ್ರಾಜ್ಯಕ್ಕೂ ಈ ದೇವಸ್ಥಾನಕ್ಕೆ ಗಂಟೆ ವಿನಾಯಕ ಎಂದು ಹೆಸರು ಬರುವುದಕ್ಕೆ ಒಂದು ನಂಟಿದೆ ಎಂದು ಹೇಳಲಾಗಿದೆ. ಈ ದೇವಾಲಯ ವಿಜಯನಗರ ಸಾಮ್ರಾಜ್ಯದ ಕಾಲಕ್ಕೆ ಸಂಬಂಧವನ್ನ ಹೊಂದಿದೆ. ಅದು ಸರಿ ಸುಮಾರು 1335ನೇ ಕಾಲಾವಧಿ. ವಿಜಯನಗರ ಸಾಮಂತ ದೊರೆ ಅರಸಪ್ಪ ನಾಯಕನ ಮಗನಿಗೆ ಸರಿಯಾಗಿ ಮಾತುಗಳನ್ನ ಆಡಲು ಬರುತ್ತಿಲ್ಲವಂತೆ. ತೊದಲು ತೊದಲು ಮಾತನಾಡುತ್ತಿದ್ದನಂತೆ. ಮಗನ ಪರಿಸ್ಥಿತಿ ಕಂಡು ಸಾಮಂತ ದೊರೆ ಅರಸಪ್ಪ ನಾಯಕ ತುಂಬಾ ಚಿಂತೆಗೆ ಈಡಾಗಿದ್ದ. ಹಲವು ವೈದ್ಯರಲ್ಲೂ ಕೂಡ ತೋರಿಸಿದ್ರು, ಹಲವು ರೀತಿಯ ಚಿಕಿತ್ಸೆಗಳನ್ನ ನೀಡಲಾಗಿತ್ತು. ಆದರೆ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ. ಮಗನಿಗೆ ಸರಿಯಾಗಿ ಮಾತು ಬರಲಿ ಅಂತ ಪೂಜೆ ಪುನಸ್ಕಾರಗಳನ್ನ ಮಾಡುತ್ತಿದ್ದ. ಆದ್ರೂ ಕೂಡ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಆಗ ಅರಸ ತಮ್ಮ ಗುರುಗಳ ಹತ್ತಿರ ಹೋಗಿ ತನ್ನ ಮಗನ ಸಮಸ್ಯೆಯ ಬಗ್ಗೆ ಹೇಳಿಕೊಂಡಿದ್ದಾನೆ. ಆಗ ಗುರುಗಳು ಚಂದಗುಳಿ ಗ್ರಾಮಕ್ಕೆ ಹೋಗಿ ಅಲ್ಲಿ ವಿಘ್ನೇಶ್ವರನಿಗೆ ಗಂಟೆಯನ್ನ ಹರಕೆ ಕೊಟ್ಟು ಬಾ, ನಿನ್ನ ಮಗನಿಗೆ ಮಾತು ಸ್ಪಷ್ಟವಾಗಿ ಬರುತ್ತದೆ ಎಂದು ಹೇಳಿದ್ರಂತೆ. ಆಗ ಅರಸ ಮಗನೊಂದಿಗೆ ಬಂದು ಗಂಟೆ ಹರಕೆ ಕೊಡುತ್ತಾನೆ. ಕೆಲವೇ ಗಂಟೆಗಳಲ್ಲಿ ರಾಜನ ಮಗ ಸ್ಪಷ್ಟವಾಗಿ ಮಾತನಾಡಲು ಪ್ರಾರಂಭ ಮಾಡಿದ್ದನಂತೆ. ಅಲ್ಲಿಂದ ಈ ಗಣಪನಿಗೆ ಗಂಟೆಯ ಹರಕೆ ನೀಡುವುದು ರೂಢಿ ಇದೆ ಎನ್ನುವುದು ಗತಕಾಲದ ಇತಿಹಾಸವಾಗಿದೆ. ಒಟ್ಟಾರೆ ಗಂಟೆ ಗಣೇಶ, ಗಣಪತಿ, ವಿಘ್ನೇಶ್ವರ, ವಿನಾಯಕ, ಏಕದಂತ ಹೀಗೆ ಹಲವು ನಾಮಾಂಕಿತಗಳಿಂದ ಕರೆಸಿಕೊಳ್ಳುವ ಗಣಪ ಚಂದಗುಳಿ ಗ್ರಾಮದಲ್ಲಿ ಗಂಟೆ ಗಣಪ ಎಂದು ಹೆಸರಾಗಿದ್ದಾನೆ. ಬೇಡಿ ಬಂದ ಭಕ್ತರಿಗೆ ವರವನ್ನ ನೀಡುವ, ಅವರ ಕಷ್ಟಗಳನ್ನ ಪರಿಹಾರ ಮಾಡುತ್ತಿದ್ದಾನೆ ಎನ್ನಲಾಗಿದೆ. Kujalli Times News, Yellapur. ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.